ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಿಂದಿನ ವ್ಲಾಗಲ್ಲಿ ಮದುವೆಯ ಪಾರ್ಟ್ 1 ನೋಡಿದ್ರಿ, ಇದು ಮದುವೆಯ ಪಾರ್ಟ್ 2 ಆಗಿರುತ್ತೆ. ಇವಾಗ ಅದರಿಂದ ಮುಂದೆ ಏನೆಲ್ಲ ಆಯಿತು ಅನ್ನೋದನ್ನು ನೀವು ಈ ವಿಡಿಯೋನಲ್ಲಿ ನೋಡ್ಬೋದು. ಇವಾಗ ನಾವೆಲ್ಲ ಕೂಡ ರೆಡಿಯಾಗಿಬಿಟ್ಟು ಇಲ್ಲಿ ಮದುವೆಯನ್ನು ಅಟೆಂಡ್ ಮಾಡ್ತಾ ಇದ್ದೀವಿ. ಇವರೆಲ್ಲ ನನ್ನ ಸಂಬಂಧಿಕರು, ಅವ್ರ ಜೊತೆ ಕೂಡ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸನ್ನು ತಗೊಂಡೆ. ಇಲ್ಲಿ ಇವಾಗ ಹುಡುಗ ಹುಡುಗಿ ಮಂಟಪಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ, ಅದರ ಕ್ಲಿಪ್ಪಿಂಗ್ಸ್ ಇದು. ಮುಂದೆ ನಾನು ವಾಯ್ಸ್ ಓವರ್ ಮಾಡೋದಿಲ್ಲ, ಹೆಂಗಿದೆಯೋ ಹಾಗೆ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಹೆಚ್ಚು ಹೆಚ್ಚು ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಶ್ರೀಲಕ್ಷ್ಮೀನಾರಾಯಣ ಸಾವಧಾನ. ಶ್ರೀಲಕ್ಷ್ಮೀನಾರಾಯಣ ಸಾವಧಾನ. ಸಾವಧಾನ.
ಕಾಣಿಸ್ತಾ ಇಲ್ವ?
ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇ ಯುಗಂ ಶ್ರೀಮದ್ ಬ್ರಹ್ಮ ವಸಿಷ್ಠ ಕಾಶ್ಯಪ ಭರದ್ವಾಜ ದೇವರ್ಷಯೋ ಗಾರ್ಗ್ಯೋ ವ್ಯಾಸ ಬೃಹಸ್ಪತಿ ಪ್ರಭೃತಯೋ ಯೇ ಚ ಹೋರಾಶ್ರಿತಾಃ ತೇ ಸರ್ವೇ ಸುಮುಹೂರ್ತಮುತ್ತಮಗುಣಾಃ ಶಂಸಂತಿ ಸಂತೋಷತಃ ಸರ್ವೇ ತೇ ವರದಾ ಭವಂತು ಭವತಾಂ ಪ್ರೀತಾ ಸದಾ ಸ್ವಸ್ತಿದಾ. ತದೇವ ಪಂಚಾಂಗಪದಂ ತದೇವ ತದೇವ ಷಷ್ಠಾಂಗಪದಂ ತದೇವ ತದೇವ ಸಪ್ತಾಂಗಪದಂ ತದೇವ ಲಕ್ಷ್ಮೀಪತೆ ತೇ ತ್ರಿಯುಗಂ ಸ್ಮರಾಮಿ. ಸುಮುಹೂರ್ತ ಸಾವಧಾನ ಸುಲಗ್ನ ಸಾವಧಾನ. ಈಶಾದೋ ದ್ರುಹಿಣೋಚ್ಯುತ ಪ್ರಭೃತಯೋ ದೇವಾಸಯಃ ಗಂಗಾದ್ಯಾ ಸರಿತೋ ನಗಾಸುರಮರಾ ವಿಪ್ರಾ ಗ್ರಹಾಸ್ತಾರಕಾಃ ಸರ್ವೇ ತೇ ವರದಾ ಭವಂತು ಭವತಾಂ ಪ್ರೀತಾ ಸದಾ ಸ್ವಸ್ತಿದಾಃ. ತದೇವ ಋಷ್ಯೋಕ್ತಪದಂ ತದೇವ ತದೇವ ಪಿತ್ರೋಕ್ತಪದಂ ತದೇವ ತದೇವ ದೇವೋಕ್ತಪದಂ ತದೇವ ಲಕ್ಷ್ಮೀಪತೆ ತೇ ಅಂಘ್ರಿಯುಗಂ ಸ್ಮರಾಮಿ. ಸುಮುಹೂರ್ತ ಸಾವಧಾನ ಸುಲಗ್ನ ಸಾವಧಾನ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಮಾಂಗಲ್ಯಂ ತಂತುನಾ ಮನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಃ ಶತಂ. ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋ ಅಸ್ತ್ಯನುಗೃಹ್ಣಂತು. ಸುಧಾರಿತೋ ಹರಧರೋ ನೀಲಾಂಬರೋ ನಿರ್ಮಲಃ ಲಾವಣ್ಯಾನ್ವಿತರೇವತೀಪತಿವರ ಕೃಷ್ಣಾವತಾರೋ ಹರಿಃ ಶ್ರೀಮಾನ್ ಸಿಂಹಗಿರೀಶ್ವರ ಕರುಣಯಾ ದದ್ಯಾತ್ ಸದಾ ಮಂಗಲಂ. ಸುಮುಹೂರ್ತ ಸಾವಧಾನ ಸುಲಗ್ನ ಸಾವಧಾನ ಶ್ರೀಲಕ್ಷ್ಮೀ ನಾರಾಯಣ ಧ್ಯಾನ ಸಾವಧಾನ. ವಸಂತಲಕ್ಷ್ಮೀ ವನರಾಜಲಕ್ಷ್ಮೀ ಕ್ಷೀರಾಬ್ಧಿಪುತ್ರಿ ಕಮಲಾಯತಾಕ್ಷಿ ಶ್ರೀ ವಿಷ್ಣುಪತ್ನಿ ಭುವನೈಕಮಾತಾ ವಧೂವರಾಭ್ಯಾಂ ವರದಾ ಭವಂತು. ಸುಮುಹೂರ್ತ ಸಾವಧಾನ ಸುಲಗ್ನ ಸಾವಧಾನ.
ಇವಾಗ ಆಲ್ಮೋಸ್ಟ್ ಮದುವೆ ಎಲ್ಲ ಮುಗೀತು. ಇವಾಗ ತಿಂಡಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ತಿಂಡಿ ಮುಂಚೆನೇ ಮುಗಿದಿತ್ತು, ಬಟ್ ನಾವು ಮದುವೆ ಮುಗಿಸ್ಕೊಂಡೆ ತಿಂಡಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮೇಯ್ನ್ ತಿಂಡಿ ಟೈಮಲ್ಲಿ ಇನ್ನೂ ಕೆಲವೊಂದಷ್ಟು ಐಟಮ್ಸ್ ಎಲ್ಲ ಇತ್ತು ಅಂತ ನನ್ನ ತಮ್ಮ ಮತ್ತು ನನ್ನ ಸನ ಹೇಳಿದ್ರು. ಅವರು ಮುಂಚೆನೇ ಬಂದಿದ್ದರು. ನಾವಿವಾಗ ಮದುವೆ ಎಲ್ಲ ಮುಗಿದ ಮೇಲೆ ತಿಂಡಿಗೆ ಬಂದಿದ್ದೀವಿ. ಇವಾಗ ಏನೆಲ್ಲ ಇತ್ತು ಅನ್ನೋದನ್ನು ಲೈಟಾಗಿ ತೋರಿಸಿದ್ದೀನಿ ಅಷ್ಟೇ.
Yellapur to Bengaluru express.
ಇವಾಗ ಮದುವೆ ಎಲ್ಲ ಮುಗೀತು, ಊಟದ ಟೈಮ್ ಈ ರೀತಿ ಅರೇಂಜ್ ಮಾಡಿದರು. ಅರೇಂಜ್ಮೆಂಟ್ ತುಂಬ ಚೆನ್ನಾಗಿತ್ತು, ಪ್ರೆಸೆಂಟೇಷನ್ ಕೂಡ ತುಂಬ ಚೆನ್ನಾಗಿತ್ತು. ಓಕೆ, ಇವಾಗ ಏನೆಲ್ಲ ಆಯಿತು ಅನ್ನೋದನ್ನು ಮೇಲಿಂದ ಮೇಲೆ ತೋರಿಸಿದ್ದೀನಿ. ಇದನ್ನು ಕೂಡ ಸುಮ್ಮನೆ ಯಾವ ರೀತಿ ಇತ್ತು ಅಂತ ನಿಮಗೂ ತೋರಿಸೋಣ ಅಂತ ವೀಡಿಯೋ ಮಾಡಿದ್ದು ಅಷ್ಟೇ. ಇದಾದ ನಂತರ ನಮ್ಗೆ ಅವತ್ತಿನ ದಿನ ಮಧ್ಯಾಹ್ನನೇ ಹೊರಡಬೇಕಿತ್ತು. ಈವ್ನಿಂಗ್ ರಿಸೆಪ್ಷನ್ ಕೂಡ ಇತ್ತು, ಬಟ್ ನಾವು ಅದಕ್ಕೆ ಇರಲಿಲ್ಲ. ನಮ್ಮ ನೆಕ್ಸ್ಟ್ ಡೇ ನಮ್ಮ ಊರಲ್ಲಿ ಒಂದು ನಮ್ಮ ಮನೆಯಲ್ಲೇ ಕಾರ್ಯಕ್ರಮ ಇರೋದ್ರಿಂದ ನಮಗಿರೋಕ್ಕಾಗಲಿಲ್ಲ. ಹಾಗಾಗಿ ನಾವು ಮಧ್ಯಾಹ್ನ ಊಟ ಆದ ತಕ್ಷಣ ಅಲ್ಲಿಂದ ಹೊರಟು ಬಂದ್ವಿ. ಊಟಕ್ಕೆ ಏನೆಲ್ಲ ಇತ್ತು ಅಂತ ಇವಾಗ ತೋರಿಸ್ದೆ. ಇದಾದಮೇಲೆ ನನ್ನ ಫ್ರೆಂಡ್ ಅಮ್ಮ ಎಲ್ಲರೂ ಕೂಡ ಬಂದಿದ್ದರು. ಅವ್ರ ಜೊತೆ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸನ್ನೆಲ್ಲ ತೊಗೊಂಡೆ. ಅದನ್ನು ಕೂಡ ಮುಂದೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ.
ಇವಾಗ ಊಟ ಎಲ್ಲ ಮುಗೀತು, ಇನ್ನೇನು ಹೊರಡಬೇಕು. ಹೊರಡೋಕ್ಕಿಂತ ಮುಂಚೆ ನಾನು ನನ್ನ ಫ್ರೆಂಡ್ ಒಂದಷ್ಟು ಫೋಟೋಸ್ ಎಲ್ಲ ತೆಕ್ಕೊಳ್ಳೋಣ ಅಂತ ಇವಾಗ ನನ್ನ ತಮ್ಮನ ಹತ್ರ ಒಂದು ವೀಡಿಯೋ ಮಾಡು, ಹಾಗೇನೆ ಒಂದಷ್ಟು ಫೋಟೋ ತೆಕ್ಕೊಡು ಅಂತಂದೆ. ಅವನಿಲ್ಲಿ ಫೋಟೋಸ್ ತೆಕ್ಕೊಡ್ತಾ ಇದ್ದಾನೆ. ಇದೆಲ್ಲ ಆದಮೇಲೆ ನಾವು ಮನೆಗೆ ಹೊರಡ್ತಾ ಇದ್ದೀವಿ, ವಾಪಸ್ ಊರಿಗೇ ಹೊರಡ್ತಾ ಇದ್ದೀವಿ ಡೈರೆಕ್ಟಾಗಿ. ಇಲ್ಲಿ Bengaluru ಲ್ಲಿರೋ ಮನೆಗೆ ಬಂದು ಅಲ್ಲಿಂದ ಹಾಗೆ ಡೈರೆಕ್ಟಾಗಿ ಲಗೇಜ್ ಎಲ್ಲ ತೊಗೊಂಡು ಊರಿಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಊರಲ್ಲಿ ಕೂಡ ರಿಸೆಪ್ಷನ್ ಇದೆ, ಅದನ್ನು ಸಣ್ಣ ಕ್ಲಿಪ್ಪಿಂಗ್ಸನ್ನು ಶೂಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಮುಂದೆ ಶೇರ್ ಮಾಡ್ತೀನಿ. ಇಲ್ಲಿ ರಿಸೆಪ್ಷನ್ ನಾವು ಅಟೆಂಡ್ ಆಗಿಲ್ಲ, ತುಂಬ ಚೆನ್ನಾಗಾಯಿತು ಅಂತ ಹೋದವ್ರು ಹೇಳಿದರು. ಸೊ ಅದೊಂದು ನಮಗೆ ಮಿಸ್ ಆಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ಊರಿನ ರಿಸೆಪ್ಷನನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.